ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆ ಮತ್ತು ಸಬ್ಬಕ್ಕಿಯನ್ನು ಉಪಯೋಗಿಸಿ ತುಂಬಾ ಗರಿಗರಿಯಾದ ಹಪ್ಪಳನ ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ಒಂದು ಸಲ ನೋಡ್ಕೊಂಬರೋಣ. ಮೊದಲು ನಾನಿಲ್ಲಿ 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೋಬೋದು. ಈಗ ಇದರಲ್ಲಿ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ತೊಳೆದಾದಮೇಲೆ ಈಗ ಆಲೂಗಡ್ಡೆಯನ್ನು ಈ ರೀತಿ ಮಧ್ಯದಲ್ಲಿ ಕಟ್ ಮಾಡಿ ಎರಡು ಭಾಗ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲವನ್ನು ಈ ರೀತಿ ಕಟ್ ಮಾಡಿದ್ಮೇಲೆ ಈಗ ಇವುಗಳನ್ನು ಬೇಯಿಸ್ಕೊಳ್ಳೋಣ. ಹಾಗಾಗಿ ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಕುಕ್ಕರ್ ಇಟ್ಟು ಅದರಲ್ಲಿ ಕಟ್ ಮಾಡಿರುವಂಥ ಆಲೂಗಡ್ಡೆಯನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದರಲ್ಲಿ ಒಂದೆರಡು ಕಪ್ನಷ್ಟು ನೀರು ಕೂಡ ಹಾಕೋಬೇಕು. ನಂತರ ಮೇಲಿಂದ ಕುಕ್ಕರನ್ನು ಮುಚ್ಚಿ 3ರಿಂದ 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಆಲೂಗಡ್ಡೆ ಸ್ವಲ್ಪ ಸಾಫ್ಟಾಗಿ ಬೇಯಬೇಕು, ಹಾಗಾಗಿ ಒಂದು 4 ವಿಸಿಲಾದರೂ ಕೂಗಿಸ್ಕೊಳ್ಳಿ. ಇದು ಬೇಯ್ತಾ ಇರಲಿ, ಅಷ್ಟರಲ್ಲಿ ಕಡೆ ಸಬ್ಬಕ್ಕಿಯನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 3/4 ಕಪ್ ಆಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಸೈಜ್ ಸಬ್ಬಕ್ಕಿ ಇರುತ್ತೆ ನೋಡಿ, ಅದನ್ನು ಉಪಯೋಗಿಸ್ಕೊಳ್ಳಿ. ನೈಲನ್ ಸಬ್ಬಕ್ಕಿ ಅಥವಾ ಸಣ್ಣ ಸಬ್ಬಕ್ಕಿ ಅಂತ ನೋಡಿ, ಅದನ್ನು ಉಪಯೋಗಿಸೋಕೆ ಹೋಗಬೇಡಿ. ನೋಡಿ, ಒಂದು 3/4 ಕಪ್ನಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಬಿಸಿ ಮಾಡ್ಕೋಬೇಕು. ಹಾಗಾಗಿ ಒಲೆ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಟು ಅದರಲ್ಲಿ 3/4 ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಇದರಲ್ಲಿ ಹುರಿಯುವಾಗ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ. ಹಾಗೆ ಸ್ವಲ್ಪ ಕೈಯಿಂದ ಮುಟ್ಟು ನೋಡಿದ್ರೆ ಸಬ್ಬಕ್ಕಿ ಬಿಸಿ ಆಗಬೇಕು, ಅಲ್ಲಿವರೆಗೂ ಹುರಿದ್ರೆ ಸಾಕು. ತುಂಬ ಕಲರ್ ಚೇಂಜ್ ಆಗಬಾರ್ದು. ಕೈಯಿಂದ ಮುಟ್ಟು ನೋಡಿದ್ರೆ ಸ್ವಲ್ಪ ಬಿಸಿಯಾಗಿರಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹುರ್ಕೊಂಡಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಿಸಿಯಾಗಿದೆ. ಈ ಟೈಮಲ್ಲಿ ನಾವು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಸಬ್ಬಕ್ಕಿಯನ್ನು ಗ್ರೈಂಡ್ ಮಾಡ್ಕೋಬೇಕು. ಹಾಗಾಗಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಮುಂಚೆನೇ ಹುರಿದು ತಣ್ಣಗಾಗ್ಲಿಕ್ಕೆ ಇಟ್ಕೊಂಡಿರುವಂಥ ಸಬ್ಬಕ್ಕಿಯನ್ನು ಹಾಕೊತಾ ಇದ್ದೀನಿ. ಈಗ ಇದರಲ್ಲಿ ನೀರು ಹಾಕ್ತೇನೆ, ಹಾಗೆ ಸ್ಮೂತಾಗಿ ಪೌಡ್ರ್ ಮಾಡ್ಕೊಂಬರೋಣ. ಸಬ್ಬಕ್ಕಿಯನ್ನು ಮುಂಚೆ ಚೆನ್ನಾಗಿ ಹುರಿದಿರೋದ್ರಿಂದ ಪೌಡ್ರ್ ಮಾಡಲಿಕ್ಕೆ ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ, ಆದಷ್ಟು ಬೇಗನೆ ಸ್ಮೂತ್ ಆಗುತ್ತೆ. ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಬೌಲ್ನಲ್ಲಿ ಹಾಕೋಬೇಕು. ಬೌಲ್ನಲ್ಲಿ ಹಾಕೋಕ್ಕಿಂತ ಮುಂಚೆ ಈ ರೀತಿ ಚಾನೆಲ್ ಹಾಕಿ ನೀಟಾಗಿ ಒಂದು ಸಲ ಸೋಸ್ಕೊಳ್ಳಿ. ಈ ರೀತಿ ಸೋಸೋದ್ರಿಂದ ಇದರಲ್ಲಿ ಸ್ವಲ್ಪನೂ ತರಿ ತರಿ ಅಂಶ ಉಳಿಯೋದಿಲ್ಲ. ನೀಟಾಗಿ ಸೋಸಿದ ಮೇಲೆ ಮುಂಚೆನೇ ಬೇಯಿಸ್ಲಿಕ್ಕೆ ಇಟ್ಕೊಂಡಿರುವಂಥ ಆಲೂಗಡ್ಡೆ ಚೆನ್ನಾಗಿ ಬೆಂದ ಮೇಲೆ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈ ರೀತಿ ಚಾನಿಯಲ್ಲಿ ಹಾಕಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಈ ರೀತಿ ಚಾನಿಯಲ್ಲಿ ಸ್ಮ್ಯಾಶ್ ಮಾಡೋದ್ರಿಂದ ಇದರಲ್ಲೂ ಕೂಡ ತರಿತರಿ ಅಂಶ ಉಳಿಯೋದಿಲ್ಲ. ಹಿಟ್ಟಿನಲ್ಲಿ ಸ್ವಲ್ಪ ತರಿತರಿ ಅಂಶ ಇದ್ದರೂ ಕೂಡ ಹಪ್ಪಳ ಮಾಡುವಾಗ ಅಲ್ಲಲ್ಲಿ ಸೀಳ್ಕೊಳ್ಳುತ್ತೆ, ಇಲ್ಲ ಕಟ್ಟಾಗುತ್ತೆ. ಹಾಗಾಗಿ ಯಾವುದೇ ಥರ ತರಿತರಿ ಅಂಶ ಇರದ ಹಾಗೆ ನೀಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ರೀತಿ ಸ್ಮ್ಯಾಶರ್ ಇರಲಿಲ್ಲ ಅಂದರೂ ಕೂಡ ನೀವು ಸ್ಪೂನಿಂದ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಚಾನಿ ಒಳಗಡೆನೆ ನಾವು ಕೊಬ್ಬರಿ ಹೆಂಗೆ ಹೆಚ್ತೇವೆ ನೋಡಿ, ಆ ರೀತಿ ಆಲೂಗಡ್ಡೆಯನ್ನು ಕೂಡ ಹೆಚ್ತಾ ಹೋಗ್ಬೋದು. ಇದೇ ರೀತಿ ಎಲ್ಲ ಆಲೂಗಡ್ಡೆಯನ್ನು ಕೂಡ ನೀಟಾಗಿ ಸ್ಮ್ಯಾಶ್ ಮಾಡಿ ರೆಡಿ ಮಾಡ್ಕೊಳ್ಳಿ.
ಮುಂಚೆನೇ ಸೋಸಿಟ್ಕೊಂಡಿರುವಂಥ ಸಬ್ಬಕ್ಕಿ ಹಿಟ್ಟಿನಲ್ಲೇ ಈ ರೀತಿ ಆಲೂಗಡ್ಡೆಯನ್ನು ಕೂಡ ಸ್ಮ್ಯಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಸೇರಿಸ್ಕೋಬೇಕು. ಹಾಗಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ನೀರು ಹಾಕ್ತೇನೆ. ಹಾಗೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಈ ಗ್ರೈಂಡ್ ಮಾಡಿರುವಂಥ ಪೇಸ್ಟನ್ನು ಈ ಹಿಟ್ಟಿನ ಒಳಗಡೆ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ಳಿ. ಈಗ ಎಲ್ಲವನ್ನು ಒಂದ್ಸಲ ನೀಟಾಗಿ ಕಲಿಸ್ಕೊಳ್ಳೋಣ. ಇದರಲ್ಲಿ ನೀರು ಹಾಕಕ್ಕೆ ಹೋಗಬೇಡಿ, ಹಾಗೆ ನೀಟಾಗಿ ಕಲಿಸ್ಕೋಬೇಕು. ಹುರಿದು ಪುಡಿ ಮಾಡಿರುವಂಥ ಸಬ್ಬಕ್ಕಿ ಹಿಟ್ಟು ಮತ್ತು ಬೇಯಿಸಿ ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಎರಡನ್ನು ಮಾತ್ರ ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಕೋಬಾರ್ದು. ಸ್ವಲ್ಪನೂ ನೀರು ಹಾಕ್ತೇನೆ, ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಸಬ್ಬಕ್ಕಿಯನ್ನು ಬೇಯಿಸಿಲ್ಲ, ಆಲೂಗಡ್ಡೆ ಮಾತ್ರ ಬೇಯಿಸಿರೋದ್ರಿಂದ ಈಗ ಈ ಹಿಟ್ಟನ್ನು ಡೈರೆಕ್ಟಾಗಿ ಉಪಯೋಗಿಸುವಂತಿಲ್ಲ, ಮತ್ತೊಮ್ಮೆ ಬೇಯಿಸ್ಕೋಬೇಕು. ಹಾಗಾಗಿ ಒಂದು ಪಾತ್ರೆ ಒಳಗಡೆ ಈ ರೀತಿ ಕಲಸಿಟ್ಕೊಂಡಿರುವಂಥ ಹಿಟ್ಟನ್ನಿಟ್ಟು ಈಗ ಇದನ್ನು ಬೇಯಿಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಗ್ಯಾಸನ್ನು ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದ್ರ ಒಳಗಡೆ ಈ ರೀತಿ ಸ್ಟ್ಯಾಂಡ್ ಇಟ್ಕೊತಾ ಇದ್ದೀನಿ. ನೀವು ಈ ರೀತಿ ಸ್ಟ್ಯಾಂಡ್ ಆದರೂ ಉಪಯೋಗಿಸ್ಕೋಬೋದು. ಸ್ಟ್ಯಾಂಡ್ ಇರಲಿಲ್ಲ ಅಂದರೆ ತೂತಿರುವಂಥ ಛಾನಿ ಅಥವಾ ಸ್ಟ್ರೈನರ್ ಅಂತ ನೋಡಿ, ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಆಮೇಲೆ ಈ ಪಾತ್ರೆ ಒಳಗಡೆ ಈ ರೀತಿ ಒಂದು ಕಪ್ನಷ್ಟು ನೀರು ಹಾಕಿ, ಆಮೇಲೆ ಹಿಟ್ಟು ಹಾಕಿರುವಂಥ ಪಾತ್ರೆಯನ್ನು ಈ ರೀತಿ ಸ್ಟ್ಯಾಂಡ್ ಮೇಲೆ ಇಟ್ಟು ಮೇಲ್ಗಡೆಯಿಂದ ಮುಚ್ಚಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಒಂದು 10 ನಿಮಿಷ ಆದಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಹಿಟ್ಟು ಹಾಕಿಟ್ಕೊಂಡಿರುವಂಥ ಪಾತ್ರೆಯನ್ನು ಹೊರಗಡೆ ತೆಗೆದು ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಹಿಟ್ಟು ಒಂದು ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಹಿಟ್ಟನ್ನು ಕಲಸಿದ ಮೇಲೆ ಈ ರೀತಿ ಬೇಯಿಸ್ತೇನೆ ಹಾಗೆ ಮಾಡ್ಕೋಬಾರ್ದು. ಬೇಯಿಸ್ತೇನೆ ಹಾಗೆ ಮಾಡಿಕೊಂಡ್ರೆ ಹಪ್ಪಳ ಮಾಡುವಾಗ ಅಲ್ಲಲ್ಲಿ ಸೀಳ್ಕೊಳ್ಳುತ್ತೆ, ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸಲ ಈ ರೀತಿ ಬೇಯಿಸಿ ನಂತರ ನೀವು ಹಪ್ಪಳನ ಮಾಡ್ಕೊಳ್ಳಿ, ಆಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬೇಯಿಸಿರುವಂಥ ಎಲ್ಲ ಹಿಟ್ಟನ್ನು ಈ ರೀತಿ ಬೌಲಲ್ಲಿ ಹಾಕಿದ್ಮೇಲೆ ಹಿಟ್ಟು ಸ್ವಲ್ಪ ಬಿಸಿ ಇರುವಾಗಲೇ ಕೈಯನ್ನು ಈ ರೀತಿ ತಣ್ಣೀರಿನಲ್ಲಿ ಒದ್ದೆ ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಕೈಗೆ ಈ ರೀತಿ ನೀರು ಹಚ್ಕೊಂಡ್ರೆ ಹಿಟ್ಟು ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಚಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕೈಗೆ ನೀರಿನ ಬದಲಿ ನೀವು ಎಣ್ಣೆ ಕೂಡ ಹಚ್ಕೋಬೋದು. ಎಣ್ಣೆ ಹಚ್ಚಿ ಕಲಿಸ್ಕೊಂಡ್ರೆ ಹಪ್ಪಳನ ನೀವು ತುಂಬ ದಿನದವರೆಗೂ ಇಟ್ಟಾಗ ಒಂಥರ ಸ್ಮೆಲ್ ಬರ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಎಣ್ಣೆ ಹಚ್ಚಕ್ಕೆ ಹೋಗಬೇಡಿ. ಎಣ್ಣೆ ಬದಲಿಗೆ ಈ ರೀತಿ ನೀರನ್ನು ಹಚ್ಚಿ ಹಿಟ್ಟನ್ನು ಒಂದು ಸಲ ಚೆನ್ನಾಗಿ ನಾದಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಉಂಡೆನ ಮಾಡಿ ರೆಡಿ ಮಾಡ್ಕೊಳ್ಳಿ.
ಎಲ್ಲ ಹಿಟ್ಟಿನಿಂದ ಕೂಡ ನೀವು ಉಂಡೆನ ಮಾಡಿ ರೆಡಿ ಮಾಡ್ಕೋಬೋದು. ಆದರೆ ಉಂಡೆ ಮಾಡಿದ್ಮೇಲೆ ಮುಚ್ಚಿಟ್ಕೋಬೇಕು, ಹಾಗೆ ಓಪನ್ ಆಗಿ ಇಡೋಕ್ಕೆ ಹೋಗಬೇಡಿ. ಹಾಗೆ ಇಟ್ಬಿಟ್ರೆ ಹಿಟ್ಟು ಒಣಗುತ್ತೆ. ಹಿಟ್ಟು ಒಣಗಿದ್ರೆ ಹಪ್ಪಳ ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಉಂಡೆನ ಮಾಡಿ ಮಿಕ್ಕಿರೋ ಹಿಟ್ಟನ್ನು ಮುಚ್ಚಿ ನಂತರ ಉಪಯೋಗಿಸ್ಕೊಳ್ಳಿ. ನೋಡಿ, ಹಪ್ಪಳ ಮಾಡಲಿಕ್ಕೆ ನಾನು ಈ ರೀತಿ ಕವರ್ ಉಪಯೋಗಿಸ್ತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ ಕವರ್ ಆದರೂ ಉಪಯೋಗಿಸ್ಕೋಬೋದು, ಎಣ್ಣೆ ಪ್ಯಾಕೆಟ್ ಆದರೂ ಉಪಯೋಗಿಸ್ಕೋಬೋದು, ನಡೆಯುತ್ತೆ. ಈಗ ಕವರ್ಗೆ ಸ್ವಲ್ಪ ನೀರು ಹಚ್ಚಿ ನಂತರ ಈ ರೀತಿ ಮಾಡಿಟ್ಕೊಂಡಿರುವಂಥ ಉಂಡೆನ ಇಟ್ಟು ಆಮೇಲೆ ಮೇಲ್ಗಡೆಯಿಂದ ಮತ್ತೊಂದು ಕವರನ್ನು ಈ ರೀತಿ ಮುಚ್ಚಿ ಮೇಲ್ಗಡೆ ಯಾವುದಾದ್ರೂ ಒಂದು ತಟ್ಟೆಯಿಂದ ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಜಾಸ್ತಿ ಪ್ರೆಸ್ ಮಾಡಿದ್ರೆ ಹಪ್ಪಳ ಸ್ವಲ್ಪ ದೊಡ್ಡದಾಗುತ್ತೆ, ಸ್ವಲ್ಪ ಪ್ರೆಸ್ ಮಾಡಿದ್ರೆ ಚಿಕ್ಕ ಚಿಕ್ಕದಾಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಹಪ್ಪಳನ ಮಾಡ್ಕೋಬೋದು. ಈಗ ಇದನ್ನು ಬಟ್ಟೆ ಮೇಲೆ ಅಥವಾ ಹಾಳೆ ಮೇಲೆ ಒಣಗಾಕೊಳ್ಳೋಣ. ಹಾಳೆಯಿಂದ ಹಪ್ಪಳ ನಿಮಗೆ ತೆಗಿಯೋಕ್ಕೆ ಬರಲಿಲ್ಲ ಅಂದರೆ ಮಾಡಿಟ್ಕೊಂಡಿರುವಂಥ ಹಾಳೆನೇ ಡೈರೆಕ್ಟಾಗಿ ಈ ರೀತಿ ಬಟ್ಟೆ ಮೇಲೆ ಅಥವಾ ಹಾಳೆ ಮೇಲೆ ಉಲ್ಟಾ ಮಾಡಿ ಈ ರೀತಿ ಮೇಲ್ಗಡೆಯಿಂದ ನಿಧಾನವಾಗಿ ಹಾಳೆ ತೆಗೆದ್ರೆ ಸಾಕು, ಹಪ್ಪಳ ತುಂಬ ನೀಟಾಗಿ ಬಿಟ್ಕೊಳ್ಳುತ್ತೆ. ಮೊದಲನೇ ಸಲ ಮಾಡಬೇಕಾದ್ರೆ ಉಂಡೆಗೆ ಅಥವಾ ಕವರ್ಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಚ್ಕೋಬೋದು, ನಡೆಯುತ್ತೆ. ತುಂಬ ಹಚ್ಚಕ್ಕೆ ಹೋಗಬೇಡಿ, ತುಂಬ ಹಚ್ಚಿದ್ರೆ ತುಂಬ ದಿನ ಇಟ್ಟಾಗ ಹಪ್ಪಳ ಕಮ್ಮೊಟ್ಟು ಕಮ್ಮೊಟ್ಟು ವಾಸ ಬರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಒಂದು ಸಲ ಮಾತ್ರ ಹಚ್ಕೊಳ್ಳಿ. ನಂತರ ನಂತರ ನೀವು ಹಪ್ಪಳ ಮಾಡಬೇಕಾದ್ರೆ ಪದೇ ಪದೇ ಎಣ್ಣೆ ಹಚ್ಚಕ್ಕೆ ಹೋಗಬೇಡಿ. ಒಂದು ಸಲ ಕವರ್ಗೆ ಹಚ್ಚಿದ್ರೆ ಸಾಕು, ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಇದೇ ರೀತಿ ಎಲ್ಲ ಹಪ್ಪಳನ ಮಾಡಿ ನೀವು ಕೈಯಲ್ಲಾದರೂ ತಗೋಬೋದು ಅಥವಾ ಡೈರೆಕ್ಟಾಗಿ ಹಾಳೆಯನ್ನು ಹಾಳೆ ಮೇಲೆ ಹಾಕಿ ಕೂಡ ನೀವು ಹಪ್ಪಳನ ಬೀಳಿಸ್ಕೋಬೋದು. ನೋಡಿ, ಇದೇ ರೀತಿ ಸುಮಾರು ಹಪ್ಪಳನ ನಿಮಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಹಪ್ಪಳನ ಮಾಡಿ ರೆಡಿ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಹಪ್ಪಳನ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇವುಗಳನ್ನು ಬಿಸಿಲಲ್ಲಿಟ್ಟು ಒಣಗಿಸ್ಕೋಬೋದು. ಬಿಸಿಲಿರಲಿಲ್ಲ ಅಂದರೆ ಮನೆ ಒಳಗಡೆ ಕೂಡ ಒಣಗಿಸ್ಕೊಳ್ಳಿ. ನೋಡಿ, ಬಿಸಿಲಲ್ಲಿ ಇಟ್ಟಿದ್ದೆ ಒಂದಿಂದಲೇ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ನೀವು ತಕ್ಷಣವೇ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊತೀವಿ ಅನ್ನೋದಾದರೆ ಒಂದೇ ದಿನದಲ್ಲಿ ಒಣಗಿದ ಮೇಲೆ ಸಂಜೆ ಅನ್ನುವಷ್ಟರಲ್ಲೇ ಫ್ರೈ ಮಾಡ್ಕೋಬೋದು. ಇದೇ ರೀತಿ ಜಾಸ್ತಿ ಹಪ್ಪಳನ ಮಾಡಿ ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಉಪಯೋಗಿಸ್ತೀವಿ ಅನ್ನೋದಾದರೆ ಇನ್ನೂ ಒಂದು ದಿನ ಅಥವಾ 2 ದಿನ ಬಿಸಿಲಲ್ಲಿ ಹಾಕ್ಕೊಳ್ಳಿ. ಚೆನ್ನಾಗಿ ಒಣಗಿದ ಮೇಲೆ ಒಂದು ಡಬ್ಬಿಯಲ್ಲಿ ಅಥವಾ ಬಾಕ್ಸಲ್ಲಿ ಇಟ್ಟರೆ ನೀವು ಎಷ್ಟೇ ದಿನ ಇಟ್ಟರು ಕೂಡ ಹಪ್ಪಳ ಹಾಳಾಗೋದಿಲ್ಲ. ಈಗ ಈ ಹಪ್ಪಳ ಫ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಕಾದಿರುವಂಥ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿ, ಹಪ್ಪಳ ಆದಷ್ಟು ಬೇಗನೆ ಫ್ರೈ ಆಗುತ್ತೆ, ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಸಾಂಬಾರು ಜೊತೆ ಸೈಡಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿ ಹಪ್ಪಳನ ಖಂಡಿತ ಟ್ರೈ ಮಾಡಿರಿ, ಟೇಸ್ಟು ನಿಮಗೂ ಕೂಡ ಇಷ್ಟ ಆಗುತ್ತೆ.
ಇದೇ ರೀತಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಪ್ಪಳನ ಫ್ರೈ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬ ಸುಲಭವಾಗಿ ಆಲೂಗಡ್ಡೆ ಮತ್ತು ಸಬ್ಬಕ್ಕಿಯನ್ನು ಉಪಯೋಗಿಸಿ ರುಚಿಕರವಾದ ಗರಿಗರಿಯಾದ ಹಪ್ಪಳ ಹೇಗೆ ಮಾಡೋದು ಅಂತ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.